ತುಳಸಿ ಗಿಡಕ್ಕೆ ರಂಗೋಲಿ ಹಾಕೋದೊಂದು ಮುಗೀತು. ಹೂವು ಒಂದಿಟ್ಟು ಬಾಕಿ ಕೆಲಸ ನೋಡೋಣ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ನಿನ್ನೆ ಏಳು ಅಮಾವಾಸ್ಯೆ ಇತ್ತಲ್ರಿ, ಅದನ್ನ ಇವತ್ತು ಮಾಡ್ತೇವ್ರಿ ನಾವು. ಯಾಕಂದ್ರೆ ನಮ್ಮ ಹೊಲದಾಗ ಜೋಡ ಒಯ್ತ್ರಿ, ಅದಕ್ಕೆ ಇವತ್ತು ಮಾಡ್ತೇವ್ರಿ. ನಮ್ಮ ಹಾವೇರಿ ಕಡೆ, ರಾಣೆಬೆನ್ನೂರು ಕಡೆ ಹೆಂಗೆ ಮಾಡ್ತಾರೆ ಅಂದ್ರೆ ಶುಕ್ರವಾರ ಮಂಗಳವಾರ ನೆಕ್ಸ್ಟ್ ಅಮಾವಾಸ್ಯೆ ಬರೋವರೆಗೂ ಸುನೆ ಹೂ ಹೇಳಿ ಮಾಡ್ತಾರೆ ರೀ. ಯಾವಾಗ ಬೇಕಾದ್ರೂ ಮಾಡ್ಬೋದು. ಎಳ್ಳಮಾವಾಸ್ಯೆ ಯಾಕೆ ಆಚರಣೆ ಮಾಡ್ತೇವೆ ಹೇಳ್ರಿ? ಭೂಮಿ ತಾಯಿಯನ್ನು ನಂಬ್ಕೊಂಡು ವರ್ಷವಿಡೀ ದುಡಿಯುವ ರೈತ ನಮ್ಗೆ ಒಳ್ಳೆಯ ಫಸಲು ಕೊಡು ಅಂತ ಹೇಳಿ ಭೂಮಿ ತಾಯಿಗೆ ಬೇಡ್ಕೊಳ್ಳೋ ದಿನ ಇದು. ಬರ್ರಿ, ನಮ್ಮ ಮುಂದಿನ ತಯಾರಿ ಮಾಡ್ಕೊಳ್ಳೋಣ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಲೈಕ್ ಕಮೆಂಟ್ ಮಾಡಿದವ್ರಿಗೆ, ಸಬ್ಸ್ಕ್ರೈಬ್ ಆದವ್ರಿಗೆ ತುಂಬ ತುಂಬ thanks ರೀ. ರೀ, ಆ ಎತ್ತಿನ ಗಾಡಿ ಎಲ್ಲ ತಂದಿಡ್ರಿ ಪೂಜೆ ಮಾಡೋಕೆ.
ಸರಿ, ನೀ ಲಗುನ್ ಕೆಲಸ ಮುಗಿಸಿ ಬಾ ಒಳಗೆ.
ಬಿಸಿಲು ಹತ್ರೊಳಗೆ ಬಡ ಬಡ ಹೋಗಿ ಮರಕ್ಕೆಲ್ಲ ಪೂಜೆ ಮಾಡಬೇಕು. ಮತ್ತು ಜನ ಶರೀರ ಗಾದ್ಲಾಗ್ಬಿಡ್ತೈತಿ. ಏ ಗುಂಡ, ಎದ್ ಬಾರಯಪ್ಪ, ಎದ್ ಬಾ. ಇವತ್ತು ನಿಮ್ಮಪ್ಪನ ಮನ್ಯಾಗ ಅದಾನ, ರಜಾ ಐತಿ. ಹೊಲಕ್ಕೆ ಹೋಗೋ ಸಂಬಂಧ ರಜಾ ಹಾಕ್ಯಾನ, ಬಾ ಲಗೂನ್ ಬಾ.
ಏನ್ ಬೇ ಯವ್ವ ಸ್ಪೆಷಲ್?
ಎಳ್ಳ ಅಮಾವಾಸ್ಯೆ ಇತ್ತಲ್ಲ ಯಪ್ಪ ನಿನ್ನೆ, ಇವತ್ತು ಜೋಳದ ಹೊಲಕ್ಕೆ ಹೋಗಿ ಚರ್ಗ ಚೆಲ್ಕೊಂಡು ಅಲ್ಲೇ ಚೌಡ ಹೋಗಿ ಪೂಜೆ ಮಾಡ್ಕೊಂಡು ಅಲ್ಲೇ ಉಂಡು ಬರೋದು.
ಹೌದು ಬೇ, ಮಸ್ತ್ ಅಲ್ಲ ಹಂಗಾರ. ಹಂಗಾರ ಲಗುನ ರೆಡಿ ಆಗಿ ಬರ್ತೇನೆ ನಾನು. ಅಪ್ಪ ಇವತ್ತು ಚಕ್ರಿ ಕಟ್ತಾನ?
ಹ್ಞೂ, ಚಕ್ಡಿ ಕಟ್ತಾನ. ಆ ಚಕ್ಡಿನ ಅಪರೂಪ ಆಗಿ ಹೋಗೈತಿ, ಅದು ಮುರಿಯಾಕೆ ಬಂದೈತಿ. ಇನ್ನೊಂದು ಸ್ವಲ್ಪ ವರ್ಷ ಮುಗೀತಂದ್ರೆ ಮುಗೀತು. ಹೋಗಿ ಹೋಗಿ ಲಗನ್ ಹೋಗ್ನಿ, ಮಾರಿಗಿರಿ ತೊಕ್ಕೊಂಡು ರೆಡಿ ಆಗಿ ಬಾ. ಸವಿತಾ, ನನಗೆ ಎಚ್ಚರ ಆಗಲಿಲ್ಲವ ಇವತ್ತು, ಚಳಿ ಜೋರ್ದಕ್ಕೆ. ಅಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸಿಬಿಟ್ಟು ನೀನು. ಇರ್ಲಿ ಬಿಡ್ರಿ ಅತ್ತಿ, ಇವತ್ತು ಲಗುನ ಇದ್ದಿದ್ದು ಸ್ವಲ್ಪ, ಮತ್ತು ಹಬ್ಬ ಹೇಳಿ ಐದು ಗಂಟೆಗೆ ಎದ್ದಿದ್ನೆ. ರೊಟ್ಟಿ ಹೆಂಗೂ ನೀನು ಮಾಡಿದ್ದಿದ್ವಲ್ರಿ, ಸಜ್ಜೆ ರೊಟ್ಟಿನೇ ಇದ್ವು, ಜೋಳದ ರೊಟ್ಟಿನೇ ಇದ್ವು. ಕಡೆಗೆ ಹೆಸರು ಕಾಳು ಮೊಳಕೆ ಬರ್ಸಿಟ್ಟಿದ್ದೈತಿ, ಒಗ್ಗರಣೆಗೆ ಹಾಕ್ಬೇಕು. ಅವರೆಕಾಳು ಪಲ್ಯ ಮಾಡೀನಿ, ಮತ್ತು ಈಗ ಬದ್ನಿಕಾಯಿ ಬೇಯಾಕಿಟ್ಟೇನಿ. ಸಾಕಲ್ರಿ ಇಷ್ಟು. ಆ ಮೆಣಸಿನ್ಕಾಯಿ ಒಂದು ಕರೆದು ಬಿಡ್ತಾನೆ, ಕಡಲೆ ಹಿಟ್ಟು ಹಚ್ಚಿ. ಸಾಕು ಬಿಡವ್ವ, ಆವಾಗ ನಿನ್ನ ಕೊಚ್ಚಿ ತಿನ್ನೋರು ಯಾರದಾರ? ನಿನ್ನ ಮಗನೂ ಅಟ್ಕಾಟ, ನಿನ್ನ ಗಂಡನೂ ಅಟ್ಕಾಟ. ಇನ್ನು ನಿಮ್ಮ ಮಾವಗರ ರೊಟ್ಟಿ ಬರಂಗಿಲ್ಲ ಹಲ್ಲಿಗೆ, ನಾನು ಕಟುಮ್ ಕುಟುಮ್ ಕುಟುಮ್ ಮಾಡ್ಕೊಂಡು ತಿಂತಾನೆ, ಬಿಡಲ್ಲ. ಸಾಕು ಬಿಡಿ ಇಷ್ಟು. ಹೌದ್ರಿ ಅತ್ತಿ, ಅವಾಗಂದ್ರೆ ಅಕ್ಕಪಕ್ಕದ ಹೊಲದವ್ರು ಎಲ್ಲಾರು ಕುಡ್ಕೊಂಡು ಊಟ ಮಾಡ್ತಿದ್ದೀವಿ ರೀ. ಈಗೆಲ್ಲ ಸುಧಾರ್ಸ್ಯಾರ, ಅವ್ರವ್ರ ಹೊಲದಲ್ಲಿ ಅವರ ಮಾಡ್ಕೊಂತಾರೆ. ಈಗ ನಾವ ನಾಲ್ಕೈದು ಮಂದಿ ಅಷ್ಟೇ ಅಲ್ಲ, ಸಾಕು ಅನ್ನಿಸ್ತದೆ ಇಷ್ಟು. ಹ್ಞೂ ಸಾಕು. ಅವರೆಕಾಳು ಮತ್ತು ಹೆಸರು ಕಾಳು, ಬದ್ನೆಕಾಯಿ, ಚಟ್ನಿ ಪುಡಿ ಅಂತ ಇದ್ದ ಇರ್ತೈತಿ, ಮೊಸರು, ಮೆಣಸಿನ್ಕಾಯಿ ಒಂದು ಹುರಿ ನೋಡಿ, ಖಾರ ಅದಾವ ಹೆಂಗದಾವ. ಫ್ರೆಂಡ್ಸ್, ಮೆಣಸಿನ್ಕಾಯಿ ಹುರಿಯೋದು ಹೆಂಗೆ ಗೊತ್ತ್ರಿ? ಮಧ್ಯದಲ್ಲಿ ಸೀಳ್ಕೊಂಡು ಬೀಜ ತೆಗೆದು ಅದಕ್ಕೆ ಸ್ವಲ್ಪ ಏನು ಮಾಡಬೇಕು ಅಂದ್ರೆ ಕಡಲೆ ಹಿಟ್ಟಿ ಕಡಲೆ ಹಿಟ್ಟು, ಜೀರಿಗೆ, ಮೆಂತ್ಯ ಪುಡಿ ಮಾಡ್ಕೊಂಡು ಉಪ್ಪು ಎಲ್ಲ ಹಾಕಿ ಕಲಸಿ ಮಧ್ಯದಲ್ಲಿ ತುಂಬಿ ಹುರಿಬೇಕ್ರಿ ಅದನ್ನು. ಸ್ವಲ್ಪ ಹೊತ್ತು ಬೆಂದಾದಮೇಲೆ ಎಣ್ಣೆ ಹಾಕಿ ಉಪ್ಪು ಅದರಲ್ಲೇ ಹಾಕಿದ್ರೆ ಮೇಲೆ ಹಾಕೋದು ಬೇಡ. ಫ್ರೈ ಮಾಡಿದ್ರೆ ಭಾರಿ ಮಸ್ತ್ ಹಾಕೋ ನೋಡ್ರಿ. ಮತ್ತು ನಾಷ್ಟ ಏನು ಮಾಡಿವ? ಹ್ಞೂ, ಅವಲಕ್ಕಿ ಮಾಡ್ರಿ ಅತ್ತಿ. ಸರಿ ಸರಿ, ಹಂಗಾರ ಈ ಬುತ್ತಿ ಮಾಡ್ತೀಯ ಅನ್ನ ಸಾರು ಮಾಡ್ತೀಯ ನೋಡು. ಅನ್ನ ಸಾರನ್ನ ಮಾಡಿಬಿಡು, ಚಳಿ ಐತಿ. ಆ ಬುತ್ತಿ ಹುಣ್ಸಿಕಾಯಿ ಹುಳಿ ಹಾಕೋದಕ್ಕೆ ಕೆಮ್ಮ ಹೆಚ್ಚಾಕತ್ ಮತ್ತಷ್ಟು. ಮತ್ತು ಎಲ್ಲ ಎಳ್ಳು ಚಿಗುಳಿ ಒಂದು ನೆನಪಲ್ಲಿ ಮಾಡು. ಹ್ಞೂ, ಅದು ಮಾಡಿಟ್ಟೇನ್ರಿ ಅತ್ತಿ. ಮಾವಾರ ನೀವು ಇಲ್ಲೇ ಮನೇಲೆ ಜಳಕ ಮಾಡ್ರಿ, ನಾನು ಮಾಡ್ತೆ. ಗುಂಡ ಅವರಪ್ಪ ಬೇಕಾರೆ ಹೊಲದಲ್ಲೇ ಮಾಡವಲ್ರಕ್ಕ. ಈ ಬದ್ನಿಕಾಯಿ ಹೊತ್ತೆ ಹೊತ್ತು ಮಾತಾಡ್ಕೊತ. ಹ್ಞೂ ನೋಡವ, ಮತ್ತು ಹೊತ್ತದು ವಾಸನೆ ಬಂದ್ರೆ ಮೊದ್ಲು ನಿನ್ನ ಮಗನ ಕುಣಿತಾನೆ. ಆ ಒಲಿ ನೋಡು, ಬ್ಯಾಡದ ಹೊತ್ನ್ಯಾಗ ದಗ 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 ಉರಿತೈತದ. ಸರಿ ಅತ್ತಿ, ಅವ್ರಿಗೂ ನಾಷ್ಟ ಅಲ್ಲೇ ಕೊಟ್ಟು ಬಿಡ್ತಾನೆ ರೀ ಒಯ್ದು. ಆ ಹುಡುಗ ಒಂದು ಹೇಳಿದ ಮಾತು ಕೇಳಲ್ಲ, ಬಂದು ಅಡುಗೆ ಮನ್ಯಾಗ ಕುಂತು ತಿಂದ್ರೆ ಒಂದೇ ಸರಿ ಎಲ್ಲ ಕೆಲಸ ಮುಗಿತೈತಿ. ಅಪ್ಪ ಒಂದು ಕಡೆ, ಮಗಗೊಂದು ಕಡೆ, ಅಜ್ಜಗೊಂದು ಕಡೆ ಒಯ್ದದ್ದು ಕೊಡ್ಬೇಕು. ನೀ ಕೆಲಸ ಮುಗಿಸು, ಹೊಟ್ಟೆ ಹಸ್ತ್ರ ಅವ್ರು ಬಂದು ತಿಂತಾರೆ. ಸರಿ ರೀ ಅತ್ತಿ, ಕೆಲಸ ಮುಗೀತ್ರಿ. ಇದ ಒಲೆ ಮೇಲೆ ನೀರು ಕಾಯಕ್ಕೆ ಇಡ್ತೇನೆ. ಇಟ್ಟು ಹೊರಗೆ ಒಂಚೂರು ಎತ್ತ ಗಾಡಿ ಪೂಜೆ ಮಾಡಬೇಕು, ಮಾಡ್ಕೊಂಡು ಬರ್ತೇನೆ ರೀ ನಾನೆಲ್ಲ ಬುಟ್ಟಿಗೆ ತುಂಬಿ. ಸರಿ ಹೋಗುವ, ನಾ ಇದನ್ನೆಲ್ಲ ಬಿದಿರು ಬುಟ್ಟಿಗೆ ತುಂಬಿಟ್ಟು ಅಡುಗೆ ಮನೆ ಕಸ ಗುಡಿಸ್ತೆ, ನೀನು ಆದಷ್ಟು ಮಾಡೋಗು. ನೋಡ್ರಿ ಫ್ರೆಂಡ್ಸ್, ಹಿಂದಿನ ಕಾಲದಾಗ ಇಂಥ ದೊಡ್ಡ ಬಿದಿರು ಬುಟ್ಟಿಗೆಲ್ಲ ಅಡುಗೆ ತುಂಬಿ ಬಿಗಿತಿದ್ರು. ಈಗ ಫ್ಯಾಷನ್ ಕಾಲ, ಕೈ ಚೀಲ ಹಿಡ್ಕೊಂಡು ಹೋಕಾರ. ಹ್ಞೂ, ಎಲ್ಲ ಸಾಮಾನು ತೆಗೆದಿದ್ದಾತು. ನಾನು ಪಟ್ನ ರೆಡಿಯಾಗಿ ಹೊಂಟು ಬಿಡೋಣ. ಈ ಹೊಲ್ದಾಗ ಊಟ ಮಾಡೋ ಖುಷಿ ಐತಲ್ರಿ, ಫೈವ್ ಸ್ಟಾರ್ ಹೋಟೆಲ್ನಾಗ ನೀವು ಕೋಟಿ ಕೊಟ್ಟು ಉಂಡ್ರೂ ಸಿಗಲ್ಲ. ಈ ಊರಂತೂ ಮಾಡೋ ಕೆಲಸ ಏನೂ ಇಲ್ಲ, ಆದರೂ ಇನ್ನೂ ಗಾಡಿ ತಗೊಂಬಂದ್ರು ನೋಡಿ ಎತ್ತಿನ ಗಾಡಿನ.
ಈಗ ಪೂಜೆ ಮಾಡು, ಹಂಗೆ ವಟ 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 ಅಂತಾಳ.
ಹೌದ್ರಿ, ಹೆಂಗ್ಸ್ರದಾದ್ರೆ ನಿಮ್ದು ಮುಗಿದ್ರಲ್ಲ, ಮತ್ತೆ ಒಂದು ಈಟ್ ಲೇಟಾರ ನಮಗೆ ಬೈತೀರಿ. ಹ್ಞೂ, ಅಡಿಗೆ ಎಷ್ಟೊತ್ತದ ಗೊತ್ತಾನ? ಏನಾರ ಒಂದಿನ ಎತ್ತು ಮುಟ್ಟಕ್ಕೆ ಹೋಗಿರ ಮತ್ತು ಅವು ಹೋಗ್ಬೇಕಲ್ಲ.
ಹೆಚ್ಚಿಗೆ ಮಾತಾಡಬೇಡ, ಸುಮ್ಮನೆ ಹೋಗಿ ಪೂಜೆ ಮಾಡು ಬಡ ಬಡ.
ಯಪ್ಪ ಬಸವಣ್ಣ, ಹಾಯ್ ಬೇಡಪ್ಪ, ಚಲೋ ತಂಗ ಹೊಲಕ್ಕೆ ಕರ್ಕೊಂಡು ಚಲೋ ತಂಗ ಮನೆಗೆ ಕರ್ಕೊಂಬಂದ್ಬಿಡು. ಏನು ಮರ್ತೆ? ವಿಭೂತಿ ಒಂದು ಮರ್ತು ನೋಡೋಣ.
ಹಾಂ, ಹಚ್ಚ ಹಚ್ಚ. ವಿಭೂತಿ ಹಚ್ಚಲಿದ್ರೆ ಬಸವಣ್ಣ ಏನು ಸಿಟ್ಟಾಗಲ್ಲ.
ಏ ತಡ್ಕರಿ, ಹೆಂಗ್ಯಾಕೆ ಮಾಡ್ತೀರಿ?
ನೋಡಲ್ಲ, ಎತ್ತು ಹಿಂದೆ ಮುಂದೆ ಅದು ಹೆಂಗೆ ಪೂಜೆ ಮಾಡ್ಬೇಕಾದ್ರೆ ಹೆದರ್ಸಿದೇನು? ನನಗೆ ಹೆದರ್ಸ್ದಂಗೆ.
<laughs> ನೀ ಒಳ್ಳೆ. ಸರಿ, ಈಗ ಹೋಗಲ್ಲಿ ಹೊರಗೆ ನಿಲ್ಲಿಸ್ಬಿಡ್ರಿ. ಎಲ್ಲ ಬುತ್ತಿ ಗಂಟು ಅದು ಹೇರೋ ಹೊತ್ತಿಗೆ ವಜ್ಜೆ ಆಗಿಬಿಡ್ತದೆ ಪಾಪ. ಎಲ್ಲ ಹೇರಿ ಬಿಟ್ಟಿಂದ ಕಟ್ವಂತ್ರಿ.
ಏ, ಮತ್ತೇನು ರಾಮಾಯಣ ಮಾಡ್ತೀನಿ ನೀನು? ಬಡ ಬಡ ತುಂಬಿ ಇಡೋದಲ್ಲ.
ಅಲ್ರಿ, ಇವತ್ತೊಂದಿನ ಮನ್ಯಾಗ ಅದಿರಿ, ಅಷ್ಟ್ಯಾಕೆ ಅವಸರ ಮಾಡ್ತೀರಿ ನೀವು? ತಡ್ರಿ ಸಾವಕಾಶ, ಅವಕ್ಕೂ ಪಾಪ ವಜ್ಜಾಕತಿ.
ಏ ಲಘು ಲಘು ತಂದಿಡ್ರಿ ಎಲ್ಲ, ಊಟಕ್ಕೆ ಹೊತ್ತಕತಿ. ಬೇಡ ಬೇಡ, ಪೂಜೆ ಮಾಡಿಬಿಡೋಣ. ಹಚ್ಚಿ ಹೂವೆಲ್ಲ ಇಟ್ಟೆ.
ಮೇಲೆ
ಪೂಜೆ ಮಾಡಾಕತ್ತೀನವ. ಕುಂಕುಮ ಅದೆಲ್ಲ ಇಟ್ಟು ಹೂವಿಟ್ರಿ. ಈಗ ಬಾಳೆಹಣ್ಣು ಕಾಯಿ ನೈವೇದ್ಯ ಮಾಡೋದು. ಹೊಡಿ ಲಘುನ ಕಾಯಿ ಹೊಡಿ.
ಬೇಕು ಬೇವ, ನನಗೆ ಬಾಳೆಹಣ್ಣು ಹೊಟ್ಟೆ ಹಸ್ತೈತಿ.
ಚೆನ್ನಾಗಿ ಕೂತ್ಕೊಳ್ಳಲ್ಲ ಯಾವ ನೀನು. ಇನ್ನು ದೇವರಿಗೆ ಪೂಜೆ ಆಗಿದೆ, ಬಾಳೆಹಣ್ಣು ಬೇಕಂತ. ಊದ್ಬತ್ತಿ ಏನು ಇವತ್ತು ಬೇಗ ಎದ್ದು ನಿದ್ದಿನ ಇಲ್ಲ ನಾಟಿಗೆ ಎಲ್ಲ ಮರ್ತು ಹೋಗತಿ. ಮತ್ತೆ ಬರ್ತಿದ್ರೆ ಪೂಜೆನಾಗಲ್ಲ. ಆ ಭೂಮಿ ತಾಯಿ ಒಳ್ಳೆ ಮಳೆ ಬೆಳೆ ಕೊಡವ, ಒಳ್ಳೆ ಫಸಲು ಬರಂಗೆ ಮಾಡುವ, ಚೆರಗ ಚೆಲ್ ಬಿಡೋಣ. ಇವರೆಲ್ಲ ಹೋದ್ರಿ, ಏನೋ ಎತ್ತು ಕಟ್ಟೋದು ಮುಗಿದಿಲ್ಲ, ನಮ್ಮ ಮಾವರು ಬರಲಿಲ್ಲ.
ಆ ಹುಡುಗ ಹೇಳಿದ್ರೆ ಕೇಳೋದಿಲ್ಲ, ಯಾವಾಗಾರ ಒಂದಿವ್ಸ ಎತ್ತು ಹೊಡ್ಕೊಂಬರ್ತತಿ ಕಟ್ತಾನೆ ಅಂದ್ರೆ.
ಹೌದೌದು, ಅವನಿಗೆ ಗೊತ್ತಿಲ್ಲ ನೋಡು ಕಟ್ಟೋದು, ಕೂತ್ಗಾರ ಸುಮ್ಮನೆ ಬಿಡ್ರಿ ಪಾಪ ಅತ್ತಿ. ಹ್ಞೂ ಬರ ನಿಮ್ಮ ಮಗನಿಗೆ ಮತ್ತೆ ಗೊತ್ತಾಗಲ್ಲ ಕಟ್ಟೋದು. ಏನು ಪೂಜೆ ಎಲ್ಲ ಮುಗೀತು.
ಅದು ಒಂದು ಪಾಟ್ ಇಲ್ಲ ಏನೆಲ್ಲ ಹಂಗೆ ಕೂತ್ಕೊಂಡ್ಬಿಟ್ರಲ್ಲ.
ಬಿಡಯಪ್ಪ, ಮಣ್ಣಾಗ ನೆಲದ ಮೇಲೆ ಕುಂದರ ಖುಷಿ ನಿನಗೇನು ಗೊತ್ತೈತಿ? ಎಲ್ಲಿ ಪಾಟ್ ನಿನ್ನ ಪ್ಯಾಂಟ್ ಹೆಂಗೆ ಹೊಲಸಾದ್ರೆ ನಾಳೆ ಹೆಂಡ್ತಿ ಒಗೆದು ಹಾಕ್ತಾಳೆ.
ಅಪ್ಪ ಅಮ್ಮ ಬಾಳೆಹಣ್ಣು ಕೊಡು ಅಂದ್ರೆ ಕೊಡ್ಲಿಲ್ಲ ನೋಡು.
ಪೂಜೆ ಆಗಲಿ ತಡೀಲಿ.
ಚರಗ ಚೆಲ್ ಬಿಡ್ತಾನ್ರಿ. ಹೂಲ್ಗೋ ಹೂಲ್ಗೋ ಹೂಲ್ಗೋ. ಫ್ರೆಂಡ್ಸ್, ನಾವು ಹಿಂಗೆ ಭೂತಾಯಿಗೆ ಎಲ್ಲ ಎಡೆ ಮಾಡಿ ಚೆಲ್ಬೇಕಾರೆ ಹಿಂಗೆ ಅಂತೇವೆ, ಚರಗ ಚೆಲ್ಲೋದಂತೇವೆ. ನೀವೇನಂತೀರಿ ಹೇಳ್ರಿ. ಊಟ ಮಾಡ್ಬೇಣನ್ರಿ ಅತ್ತಿ? ಹ್ಞೂ, ಹೊಲ ನೋಡಿದ್ದೆ ಖುಷಿ ಆಗ್ಬಿಡ್ತು. ಹೊಲ್ದಾಗ ಉಣ್ಣೋ ಖುಷಿ ಐತಲ್ಲ, ಎಷ್ಟು ಏನು ಹೇಳಕ್ಕನ ಆಗಲ್ಲ ಅದನ್ನು. ಬೇಡ ಬೇಡ ಬೇಡ, ಊಟಕ್ಕೆ ಹಚ್ಕೊಟ್ಬಿಡು. ಫ್ರೆಂಡ್ಸ್ ಬರ್ರಿ, ನೀವು ಊಟ ಮಾಡಿರಿ. ನಮ್ಮ ಕೈಲಾದ ಮಟ್ಟಿಗೆ ನಾವು ಏನೇನು ಮಾಡ್ತೇವೆ ಎಳ್ಳು ಅಮಾಸಿಗೆ ಅನ್ನೋದನ್ನು ಈ ಕಾರ್ಟೂನ್ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಏನಾದರೂ ಬಿಟ್ಟು ಹೋಗಿದ್ರೆ, ತಪ್ಪು ಹೋಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಊಟ ಮಾಡೋಣ ಬರ್ರಿ ಎಲ್ಲರೂ. ವಿಡಿಯೋ ಭಾಳ ಲೆಂತ್ ಆಕತ್ರಿ, ಹಾಗಾಗಿ ಇಲ್ಲಿಗೆ ಕಟ್ ಮಾಡ್ತೀವಿ. ಹೊಲದಲ್ಲಿ ಊಟ ಮಾಡೋದು ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಹೆಂಗೆ ಅನಿಸ್ತು ನಿಮಗೆ ವಿಡಿಯೋ ಕಮೆಂಟ್ ಮಾಡಿರಿ. ಹೌದ್ರಿ ಫ್ರೆಂಡ್ಸ್, ಹಂಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ರೀ. ಈ ಕ್ಯಾಲೆಂಡ್ರ್ ಅಷ್ಟೇ ಚೇಂಜ್ ಆಗೈತೆ, ಬೇರೆ ಏನೂ ಚೇಂಜ್ ಆಗಲ್ಲ. ಆದ್ರೆ ಹಿಂದಿನ ವರ್ಷದಲ್ಲಿ ಆಗಿರ್ತಕ್ಕಂಥ ನೋವು, ನಿಮಗೆ ಬೇಸರ ಅದೆಲ್ಲ ಅಳಿಸೋಗಿ ನಿಮ್ಮ ಜೀವನದಲ್ಲಿ ಹೊಸತು ಬರಲಿ ಅಂತ ಹೇಳಿ ನಮ್ಮ ಚಾನಲ್ ವತಿಯಿಂದ ಬೇಡ್ಕೊಳ್ತೀವಿ ರೀ ದೇವ್ರ ಹತ್ರ. ಎಲ್ರಿಗೂ ಧನ್ಯವಾದ ರೀ.